ಖಗೋಳಶಾಸ್ತ್ರಜ್ಞ. ಆತ ತನ್ನ ಬದುಕನ್ನೆಲ್ಲ ಆಕಾಶ ವೀಕ್ಷಣೆಯೊಳಗ ಕಳೆದ. ಅನೇಕ ವರುಷಗಳ ಕಾಲ ನಕ್ಷತ್ರಗಳ ಲೋಕದಲ್ಲಿ ಕಣ್ಣಾಡಿಸಿದ. ಗಣಿತಶಾಸ್ತ್ರದ ಮೂಲಕ ಸಮಸ್ತ ಜಗತ್ತಿನ ದರ್ಶನ ಮಾಡಿಕೊಳ್ಳುವ ಪ್ರಯಾಸಪಟ್ಟ. ಒಂದು ದಿನ ಆತನನ್ನ ಒಬ್ಬ ಮಿತ್ರ ಸಂಧಿಸಿ ಒಂದು ಪ್ರಶ್ನೆ ಕೇಳಿದ. ಜೇಮ್ಸ್ ಜೀನ್ಸ್, ಈ ಆಕಾಶದೊಳಗ ನೋಡ್ತಾ ಇಷ್ಟು ವರ್ಷಗಳನ್ನ ಕಳೆದ್ರೆಲ್ಲ, ಪ್ರಪಂಚ ಕಡೆ ಲಕ್ಷ್ಯ ಇಲ್ಲ, ಸಂಪಾದನೆಯತ್ತ ಲಕ್ಷ್ಯ ಇಲ್ಲ, ಮನರಂಜನೆಯ ಮಧ್ಯ ನೀವು ಲಕ್ಷ್ಯ ಕೊಡಲಿಲ್ಲ, ಇಂಥ ಬಟ್ಟ ಬಯಲ ಆಕಾಶದೊಳಗ ಏನದ ಅಂದ. ಬಹಳ ಆದ್ರೆ ಮನುಷ್ಯ ಸ್ವಲ್ಪ ಪ್ರಪಂಚ ಮಾಡುವಾಗ ಬೇಜಾರಾತು ಅಂದ್ರೆ ಬಯಲಿಗೆ ಹೋಗಿ ಒಂದಿಷ್ಟು ಆಕಾಶದಾಗ ನಕ್ಷತ್ರ ನೋಡಿದ್ರೆ ಒಂದಿಷ್ಟು ಸಮಾಧಾನ ಆಗ್ತದೆ. ಆದ್ರೆ ರಾತ್ರಿ ತುಂಬ ವರುಷ ವರುಷ ದಶಕ ದಶಕ ಅಂತರಿಕ್ಷದಲ್ಲಿ ನೋಡೋದ್ರಾಗ ಏನು ಅರ್ಥದ ಅಂದ. ಅವಾಗ ಜೇಮ್ಸ್ ಜೀನ್ಸ್ ಒಂದು ಬಹಳ ಸುಂದರ ಮಾತು ಹೇಳಿದ, ಬಹಳ ಅಪ್ರತಿಮ ಮಾತು ಹೇಳಿದ. ಒಬ್ಬ ಮಹಾತತ್ವಜ್ಞಾನಿ ಹೇಳಬೇಕು ಹಾಗೆ, ಒಬ್ಬ ದಾರ್ಶನಿಕ ಮಾತನಾಡಬೇಕು ಹಾಗೆ. ಜೇಮ್ಸ್ ಜೀನ್ಸನಿಗೆ ವೈಜ್ಞಾನಿಕ ಋಷಿ ಅಂತಾರೆ. ಜಗತ್ತಿನಲ್ಲಿ ಹಣವನ್ನ ಪ್ರೇಮಿಸಿ ಸಂತೋಷಪಟ್ಟವರು ಅದಾರ, ಬದುಕೆಲ್ಲ ಹಣದ ಸುತ್ತಮುತ್ತ ಕಟ್ಟಿದವರು ಅದಾರ ಬಹಳ ಜನ, ಅಧಿಕಾರದ ಸುತ್ತಮುತ್ತ ಬದುಕನ್ನ ಹರವಿದವರದಾರ. ಆದರೆ ಬಯಲಲ್ಲೇ ಬದುಕನ್ನ ಹರವಿದವರು ಬಹಳ ಜನ ಇಲ್ಲ. ಏನದ ಆಕಾಶದೊಳಗೆ? ಏನದ ಏನದ? ಏನಿಲ್ಲ. ಏನಪ್ಪ, ಬಜಾರ್ದಾಗ ಒಂದಿಷ್ಟು ಹೋದ್ರೆ ಬೇಕಾದಷ್ಟು ನೋಡಾಕ್ ಸಿಗ್ತದೆ. ರಾತ್ರಿ ಹಿಂಗ ಬಜಾರ್ದಾಗ ಹೊರಟು ಬಿಟ್ರೆ ಸಾಕು, ಹೊರಟು ಬಿಟ್ರೆ ಎಂಥ ಯೋಗ್ಯದಾನಂದ್ರು ಸಹಿತ ಆಕರ್ಷಣೆ ಆಗಬೇಕು. ಇಂಥ ಸುತ್ತ ಮುತ್ತ ಬೆಳಕೇನು, ಅಲ್ಲಿರುವಂಥ ವಸ್ತುಗಳ ಸೌಂದರ್ಯ ಏನು, ನೋಡಿದರೆ ಹುಚ್ಚಾಗ್ತಾನ ಮನುಷ್ಯ. ಇಷ್ಟೆಲ್ಲ ಸೌಭಾಗ್ಯ ಸೌಂದರ್ಯ ಊರಾಗಿರ್ತದೆ. ಇದನ್ನು ನೋಡ್ಕೋತ ನಾವು ವರುಷ ವರುಷ ಕಳಿಬಲ್ಲೆವಿ. ಆಕಾಶದಾಗ ಏನದ ಏನದ ಅಲ್ಲಿ? ಏನ ಅನ ಅದ ಅದ ಕೈಗೆ ಸಿಗುವಂಗಿಲ್ಲ, ರುಚಿಸಲಿಕ್ಕೆ ಬರುವುದಿಲ್ಲ, ಅದನ್ನ ನೇರವಾಗಿ ಅನುಭವಿಸಲಿಕ್ಕಾಗೋದಿಲ್ಲ. ಬಟ್ಟ ಬಯಲ, ಬಟ್ಟ ಬಯಲ. ಇಂಥ ಬಯಲೊಳಗ ತನ್ನ ನಲವತ್ತು ವರ್ಷ ಹಿಂಗ ಹವಿಸಿದ್ದ ಜೇಮ್ಸ್ ಜೀನ್ಸ್. ಶರಣರು ಹವಿಸಿದ್ರು. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಹೋದರಲ್ಲ ಎಮ್ಮ ಶರಣರು. ಜೇಮ್ಸ್ ಜೀನ್ಸನಿಗೆ ಈ ಪ್ರಶ್ನೆ ಕೇಳಿದರು, ನಲವತ್ತು ವರ್ಷ ಬಯಲಾಗಿ ಕಳೆದ್ರಲ್ಲ ಅಂದ. ಅವಾಗ ಜೇಮ್ಸ್ ಹೇಳ್ತಾನ, ನಿನಗದು ಬಯಲ, ಎಂಥ ಬಟ್ಟ ಬಯಲೊಳಗ ನಾನು ನಲವತ್ತು ವರ್ಷ ಕಳಿಲಿಲ್ಲ, ನಲವತ್ತು ವರ್ಷ ಹೋಗಿದ್ದು ಗೊತ್ತಾಗಲಿಲ್ಲ. ಅಂಥ ಅದ್ಭುತ ಸೌಂದರ್ಯ ಅದರೊಳಗ. ನಾನಲ್ಲಿ ಏನು ಕಂಡೆ ಅಂದ್ರೆ, ಏನು ಕಣ್ಣು ಕಾಣೋದಿಲ್ಲ, ಜಗತ್ತಿನ ಕಣ್ಣು ಕಾಣೋದಿಲ್ಲ, ಅದನ್ನಲ್ಲಿ ಕಂಡೆ. ಯಾವುದನ್ನ ಸಮಸ್ತ ಮನುಕುಲ ನೋಡ್ಲಿಕ್ಕಾಗದೋ ಅಂಥ ದಿವ್ಯವಾದಂಥ ವಸ್ತುವನ್ನ ಕಂಡೆ. ಅದು ಅದು ಬಯಲ ಸತ್ಯವನ್ನ ಕಂಡೆ. ಬಟ್ಟ ಬಯಲನ್ನ ನೋಡಿದಾಗ ನನಗನಿಸ್ತು, ಮನುಷ್ಯ ಎತ್ ಎತ್ ಕಿಂಚಿತ್ತೇನಪ್ಪ ಇದೆಲ್ಲ, ಎಷ್ಟು ವಿಸ್ತಾರವಾದಂಥ ಆಕಾಶ, ನಿಮಗೆ ಕಲ್ಪನಾ ಇರ್ಲಿಕ್ಕಿಲ್ಲ. ಆಕಾಶದ ಇತಿಮಿತಿ ಎಷ್ಟದ ಅಂತ ಕೇಳಿದ್ರೆ ಬಹಳ ಅದ್ಭುತ ಅದ್ಭುತ. ಸೂರ್ಯ ನಮ್ಮ ದೃಷ್ಟಿಲೇ ಬಹಳ ದೊಡ್ಡವ, ನಮ್ಮ ಪೃಥ್ವಿ ನಮಗೆ ಬಹಳ ದೊಡ್ಡದು. ಇಂಥ ಹತ್ತು ಲಕ್ಷ ಪೃಥ್ವಿಗಳನ್ನ ಕೂಡಿ ಹಾಕಿದರೆ ಒಬ್ಬ ಸೂರ್ಯ, ಹತ್ತು ಲಕ್ಷ ಭೂಮಂಡಲಗಳನ್ನ ಸುರುವಿದರೆ ಒಂದು ಸೂರ್ಯ ಆಗುತ್ತದೆ. ಇಂಥ ಸೂರ್ಯರು ಜಗತ್ತಿನಾಗ ವಿಜ್ಞಾನದ ದೃಷ್ಟಿಗೆ ಎಷ್ಟು ಕಂಡಾರಂದ್ರೆ, ಒಂದರ ಮುಂದೆ ಇಪ್ಪತ್ತು ಒಂದು ಶೂನ್ಯ ಇಟ್ಟಬೇಕು. ಈಗ ಸದ್ದು ಕಂಡಿದ್ದು ಒಂದರ ಮುಂದೆ ಇಪ್ಪತ್ತೊಂದು ಶೂನ್ಯ, ten raise to the power of twenty one. ಬಹಳ ಅದ್ಭುತ. ಇಂಥ ಸೂರ್ಯ ಸಾಗರ ಇದು ಜಗತ್ತ. ಇಂಥಲ್ಲಿ ಭೂಮಂಡಲ, ಇಂಥಲ್ಲಿ ಮನುಷ್ಯ ಬಹಳ ಸಂಕುಚಿತ. ಈ ಮನುಷ್ಯನ ಬದುಕ ಆ ಭವ್ಯತೆಯಿಂದ ಯಾವಾಗ ತುಂಬಿಕೊಳ್ಳುತ್ತದ ಆವಾಗ ಗೆಳೆಯನೇ ನಾವು ನಾವಾಗಿರೋದಿಲ್ಲ. ನಮ್ಮ ಮನಸ್ಸನ್ನ ಸಂತೋಷ ತುಂಬುತ್ತದೆ. ಕಣ್ಣಿನೊಳಗ, ಬುದ್ಧಿಯೊಳಗ, ಅಂತರಂಗದೊಳಗ ಸತ್ಯ ಹೊಳೀತದೆ. ಆ ಬಟ್ಟ ಬಯಲಲ್ಲಿ ನೋಡಿ ವಿಮಲ ಶಾಂತಿಯನ್ನ ಪಡೆದವ ನಾನು, ವಿಮಲ ಶಾಂತಿಯನ್ನ ಪಡೆದವ. ಅಲ್ಲಿ ಎಲ್ಲ ಇದೆ ನೋಡಿದರೆ, ಆದರೆ ನೋಡೋ ದೃಷ್ಟಿ ಇರದೆ ಇದ್ರಲ್ಲಿ ಏನಿಲ್ಲ. ಅಲ್ಲಿ ಎಂಥ ದರ್ಶನ ನೋಡಬೇಕದನ್ನು. ಮನುಷ್ಯನನ್ನ ಬಟ್ಟ ಮನೆಯಿಂದ ಜಗ್ಗಿ ಹೊರಗೋದು ಬಟ್ಟ ಬಯಲಲ್ಲಿ ನಿಲ್ಲಿಸಿದಾಗ ಆತನೊಳಗಿರುವ ಅಹಂಕಾರ ಕಡಿಮೆ ಆಕೋತ ಕಡಿಮೆ ಆಕೋತ ಕಡಿಮೆ ಆಕೋತ ಬರ್ತದೆ.